ಹಾಯ್ ಫ್ರೆಂಡ್ಸ್, ಬೆಂಗಳೂರಿಂದ ಒನ್ ಡೇ ಟ್ರಿಪ್ ಹೋಗಬೇಕು ಅಂತ ನಾವು ನಮ್ಮ ಹೆಂಡ್ತಿ ಡಿಸೈಡ್ ಮಾಡಿ ಹೋಗ್ತಾಯಿದ್ವಿ. ಹೋಗಿ ಆಲ್ರೆಡಿ ಬುಕ್ ಮಾಡಿರೋ BMTC ಬಸ್ಸಲ್ಲಿ ಕೂತ್ಕೊಂಡ್ವಿ. ಆನ್ the way Nandi ಬೆಟ್ಟದ ಪಕ್ಕದಲ್ಲಿರೋ ರೋಡಲ್ಲಿ ಹೋದ್ವಿ. ಫಸ್ಟ್ ಪ್ಲೇಸ್ ಬಂತು ನೋಡಿ ಈಗ, ಶ್ರೀ ಕಣಿವೆ ಬಸವೇಶ್ವರ ಸ್ವಾಮಿ. ಹೊರಗೆ ಹೋಗ್ಬಿಟ್ಟು ಬಸವಣ್ಣನ ದರ್ಶನ ಮಾಡಿಕೊಂಡು ಹೊರಗೆ ಬರೋಣ ಅಂದ್ಕೊಂಡ್ರೆ ನಮ್ಮ ಹೆಂಡ್ತಿ ಇದ್ದವರು ₹1 ಕಾಯಿನ್ ಇದ್ದರೆ ಕೊಡಿ ಅಥವಾ ಕಾಯಿನ್ಸ್ ಕೊಡಿ, ನಾನು ದೇವರ ಇದಕ್ಕೆ ಶಿಲೆಗೆ ಅಂಟಿಸ್ಬೇಕು ಅಂತ ಕೇಳಿದ್ರು. ಬಟ್ ನನ್ನ ಹತ್ರ ಕಾಯಿನ್ ಇರಲಿಲ್ಲ, ಏನು ಮಾಡಲಿ, ಅನ್ಫಾರ್ಚುನೇಟ್ಲಿ. ನೋಟ್ ಕೊಡ್ತೀನಿ ಅಂಟಿಸು ಅಂತ ಹೇಳಿದೆ. ನೋಟ್ ಅಂಟಿಸೋಂಗಿಲ್ಲ ಕಣ್ರಿ, ಕಾಯಿನ್ ಮಾತ್ರ ಅಂಟಿಸ್ಬೇಕು ಅಂದರು. ಸೊ ಏನು ಮಾಡಲಿ, ಕಾಯಿನ್ ಇರಲಿಲ್ಲ. ಹಾಗೆ ಕೈ ಮುಗಿದು ಬೇಡ, ಕೈ ಮುಗಿದ್ಬಿಟ್ಟು ಬಾ ಒಳ್ಳೇದಾಗುತ್ತೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದೆ ಅಲ್ಲಿಂದ. ಅಲ್ಲಿಂದ ಬಂದು ಹೊರಗೆ ನೋಡಿದ್ರೆ ಶ್ರೀ ಆಂಜನೇಯನ ದರ್ಶನ ಆಯಿತು. ಆಂಜನೇಯನ ಕೈ ಮುಗಿದ್ಬಿಟ್ಟು ಹಾಗೆ ನೆಕ್ಸ್ಟ್ ಒಂದು ಪ್ಲೇಸ್ಗೆ ಅಲ್ಲಿಂದ ಹೊರಟ್ವಿ. ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ತೋರಿಸ್ತೀನಿ. Bye bye friends.